ನಟ ಹಾಗೂ ನಿರ್ದೇಶಕ ತರುಣ್ ಸುಧೀರ್ ಹಾಗೂ ನಟಿ ಸೋನಲ್ ಅವರು ಪ್ರೀತಿಸಿ ಮದುವೆ ಆಗಿದ್ದರು. ಇದೀಗ ಮದುವೆ ಆದ ಹಲವು ತಿಂಗಳ ಬಳಿಕ ವ್ಯಾಲೆಂಟೈನ್ಸ್ ಡೇ ಆಚರಿಸಿದ್ದಾರೆ. ಪ್ರೇಮಿಗಳ ದಿನವನ್ನ ತುಂಬಾನೇ ವಿಶೇಷವಾಗಿ ಆಚರಿಸಿದ ದಂಪತಿಗಳು ಸಿಹಿ ಸುದ್ದಿಯೊಂದನ್ನು ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಇದ್ದಕ್ಕಿದ್ದಂತೆ ಸೋನಲ್ ತರುಣ್ ಕೊಟ್ಟ ಗುಡ್ ನ್ಯೂಸ್ ಏನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಸೋನಲ್ ಹಾಗೂ ತರುಣ್ ದಂಪತಿಗಳು ಇದೀಗ ತುಂಬಾನೇ ಖುಷಿಯಾಗಿದ್ದಾರೆ. ಸೋನಲ್ ಅವರು ಕ್ರಿಶ್ಚಿಯನ್ ಸಮುದಾಯದವರಾದರೂ ಕೂಡ ಸ್ವಲ್ಪವೂ ತಾರತಮ್ಯವಿಲ್ಲದೆ ಎಲ್ಲರನ್ನ ಪ್ರೀತಿಸುತ್ತಾ, ಎಲ್ಲ ಆಚಾರ ವಿಚಾರಗಳನ್ನ ಗೌರವಿಸುತ್ತಾ ತರುಣ್ ಸುಧೀರ್ ಹಾಗೂ ಅವರ ತಾಯಿಯನ್ನ ತುಂಬಾನೇ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ನಿನ್ನೆ ತಾನೇ ದಂಪತಿಗಳು ಮಾಲ್ಡೀವ್ಸ್ನಲ್ಲಿ ಪ್ರೇಮಿಗಳ ದಿನವನ್ನ ತುಂಬಾನೇ ಖುಷಿಯಿಂದ ವಿಶೇಷವಾಗಿ ಆಚರಿಸಿದ್ದಾರೆ. ತರುಣ್ ಸುಧೀರ್ ಅವರು ಸೋನಲ್ಗಾಗಿ ವಜ್ರದ ನೆಕ್ಲೆಸ್ ಒಂದನ್ನು ಉಡುಗೊರೆಯಾಗಿ ನೀಡಿದ್ದಾರಂತೆ. ಇದರಿಂದ ತುಂಬಾನೇ ಖುಷಿಯಾದ ಸೋನಲ್ ಇಂದು ತರುಣ್ ಅವರಿಗೆ ದೊಡ್ಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಎನ್ನುವ ಸುದ್ದಿ ಹರಿದಾಡುತ್ತಿದೆ. ವ್ಯಾಲೆಂಟೈನ್ಸ್ ಡೇ ಮುಗಿದ ಬೆನ್ನಲ್ಲೇ ಸೋನಲ್ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಹೌದು, ಇಂದು ಸೋನಲ್ ಅವರು ಖಾಸಗಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದು, ಅದನ್ನು ನೋಡಿ ಸೋನಲ್ ಗರ್ಭಿಣಿಯಾಗಿದ್ದಾರೆ. ತರುಣ್ ಅವರಿಗೆ ಇದಕ್ಕಿಂತ ದೊಡ್ಡ ಸರ್ಪ್ರೈಸ್ ಮತ್ತೊಂದಿಲ್ಲ ಎಂದೇ ಕೇಳಬಹುದು. ಸೋನಲ್ ಅವರು ಇದೀಗ ತಾಯಿಯಾಗುತ್ತಿದ್ದಾರೆ ಎನ್ನುವ ಸುದ್ದಿ ಕೇಳಿಬರುತ್ತಿದೆ. ಆದರೆ ಈ ಬಗ್ಗೆ ಸೋನಲ್ ಆಗಲಿ ತರುಣ್ ಆಗಲಿ ಇನ್ನೂ ಸಹ ಯಾವುದೇ ಅಧಿಕೃತ ಹೇಳಿಕೆ ಕೊಟ್ಟಿಲ್ಲ. ನಿಮಗೂ ಸಹ ಸೋನಲ್ ಹಾಗೂ ತರುಣ್ ಅಂದ್ರೆ ಇಷ್ಟನ ಕಾಮೆಂಟ್ ಮಾಡಿ ತಿಳಿಸಿ.